ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬಹಳ ವಿಶೇಷವಾಗಿ ಶನಿಯ ಒಂದು ಪ್ರಭಾವ 29/3/2025ರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚರಿಸುವುದರಿಂದ ಕರ್ಕಾಟಕ ರಾಶಿಯವರಿಗೆ ಎಂತಹ ಫಲ ಹೇಳತಕ್ಕಂಥದ್ದು. ಈ ಕರ್ಕಾಟಕ ರಾಶಿಯವರಿಗೆ ಬಹಳ ವಿಶೇಷವಾಗಿ ಭಾಗ್ಯಯೋಗ ಅಂತ ಕೂಡ ಕರಿಬಹುದು. ಅಂದರೆ ಒಂಬತ್ತನೆಯ ಮನೆ ಶನಿ ಭಾಗ್ಯಾಧಿಪತಿ ಯೋಗ ಹೇಳ್ತಕ್ಕಂಥದ್ದು. ನಾವು ಕೆಲವೊಂದಷ್ಟು ಸಂದರ್ಭದಲ್ಲಿ ನಾವು ಯೋಚನೆ ಮಾಡ್ತೇವೆ, ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನ ಇವುಗಳಿಗೆ ಬಹಳ ವಿಶೇಷವಾಗಿ ಧನಲಾಭ ಹೇಳ್ತಕ್ಕಂಥದ್ದು. ಕರ್ಕಾಟಕ ರಾಶಿಯವರಿಗೆ ಅನೇಕ ದಿನಗಳಿಂದ ಪಿತ್ರಾರ್ಜಿತ ಆಸ್ತಿ ಬರಬೇಕು, ಪಿತ್ರಾರ್ಜಿತದಲ್ಲಿ ಪಾಲು ಬರಬೇಕು, ಎಲ್ಲೋ ಒಂದು ಕಡೆ ಪಿತ್ರಾರ್ಜಿತ ಆಸ್ತಿ ತವರು ಮನೆಯದು ಇರಬಹುದು, ಅಥವಾ ಅಜ್ಜಿ ತಾತನ ಆಸ್ತಿ ಇರಬಹುದು, ಅಥವಾ ಗಂಡನ ಅಜ್ಜ ಅಜ್ಜಿ ಈ ಥರದ ಒಂದಷ್ಟು ಎಲ್ಲೋ ಒಂದು ಪಿತ್ರಾರ್ಜಿತ ಆಸ್ತಿ ಹೇಳ್ತಕ್ಕಂಥದ್ದು ಇರ್ಬೋದು. ಅದು ಈ ಕರ್ಕಾಟಕ ರಾಶಿಯವರಿಗೆ, ಕರ್ಕಾಟಕ ಲಗ್ನದವರಿಗೆ ಆಕಸ್ಮಿಕವಾಗಿ ನಿಮ್ಮನ್ನು ಕರೆದು ತಗೊಳ್ಳಿ ಅರಿಶಿನ ಕುಂಕುಮಕ್ಕಂತ ಹೇಳಿಬಿಟ್ಟು ಕೊಡ್ತಾರೆ. ನೀವು ಎಷ್ಟೇ ಪರಿಶ್ರಮ ಪಟ್ಟರೂ ಕೂಡ ಅದು ನಿಮಗೆ ಈ ಹಿಂದೆ ಆಗಲಿಲ್ಲ, ಆದರೆ ಈಗ ಅದು ಭಾಗ್ಯವಂತ. ಕರ್ಕಾಟಕ ರಾಶಿಯವರು ಅತ್ಯಂತ ಭಾಗ್ಯವಂತರು. ಆಮೇಲೆ ಅನೇಕ ದಿನಗಳಿಂದ ಒಂದು ವಾಹನವನ್ನು ತಗೊಳ್ಬೇಕು, ಅಥವಾ ವೆಹಿಕಲ್, ಮೋಟಾರ್ ವೆಹಿಕಲನ್ನು ತಗೊಳ್ಬೇಕು, ಮೋಟಾರ್ ವೆಹಿಕಲಲ್ಲಿ ಓಡಾಡಬೇಕು, ಹೊಸದಾಗಿ ಏನಾದ್ರು ಒಂದು ಸುಧಾರಣೆ ಮಾಡಬೇಕು ಅಂತಕ್ಕಂಥದ್ದು, ಅದು ಕೂಡ ಒಂದು ಮಹಾಯೋಗ ಉಂಟಾಗತ್ತೆ ಕರ್ಕಾಟಕ ರಾಶಿಯವರಿಗೆ. ತನ್ನ ಬದುಕಿನಲ್ಲಿ ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಒಂದು ಅಚಲವಾದಂಥ ಒಂದು ಸಾಧನೆ ಇರುತ್ತೆ. ನಿಮಗನಿಸಬಹುದು, ಕುಟುಂಬದಲ್ಲಿ ಕಲಹ, ವೈರತ್ವ, ವಿರಸಗಳು ಉಂಟಾಗ್ತಾ ಇರುತ್ತೆ. ಯಾಕೆ? ಹಣದ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಮತ್ತು ದಾಯಾದಿಗಳ ವಿಚಾರದಲ್ಲಿ ಇವೆಲ್ಲವೂ ಕೂಡ ಉಂಟಾಗ್ತಾ ಇರುತ್ತೆ. ಆಮೇಲೆ ಕರ್ಕಾಟಕ ರಾಶಿಯವರಿಗೆ, ಕರ್ಕಾಟಕ ಲಗ್ನದವರಿಗೆ ಸರ್ಕಾರಿ ನೌಕರಿ ಪ್ರಾಪ್ತಿಯಾಗತ್ತೆ. ಭಾಗ್ಯಯೋಗ ಹೇಳ್ತಕ್ಕಂಥದ್ದು, ಗುಪ್ತಧನ ಯೋಗ ಹೇಳ್ತಕ್ಕಂಥದ್ದು. ನಿಮಗೆ ಗುಪ್ತಧನ ಯೋಗ ಲಾಭವಿದೆ ಕರ್ಕಾಟಕ ರಾಶಿಯವರಿಗೆ ಹೇಳ್ತಕ್ಕಂಥದ್ದು. ಹಾಗೆ ಬಹುದಿನದ ಒಂದು ಕನಸು ನನಸಾಗತ್ತೆ. ಕಲೆ, ಸಂಗೀತ, ಭರತನಾಟ್ಯದಲ್ಲಿ, ಹಾಡುಗಾರಿಕೆಯಲ್ಲಿ, ಬರಹಗಾರರಲ್ಲಿ ಕೂಡ ನಿಮ್ಮ ಕೈ ಚಳಕವನ್ನು ನೀವು ತೋರಿಸಲಿದ್ದೀರಿ. ಲೇಖನಿ ಸಾಮಗ್ರಿಗಳು ಮತ್ತು ಬೇರೆ ಬೇರೆ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರಗಳಲ್ಲಿ ಕೂಡ ಅಭಿವೃದ್ಧಿ ನಿಮ್ಮದಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಣ್ಣು, ತರಕಾರಿ ಮತ್ತಿತರ ವ್ಯವಹಾರ ಕ್ಷೇತ್ರದಲ್ಲಿ ಕರ್ಕಾಟಕ ಲಗ್ನ, ಕರ್ಕಾಟಕ ರಾಶಿಯವರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ಬೆಳ್ಳಿ, ಕಂಚು, ಹಾಲು ಇವೆಲ್ಲ ವಸ್ತ್ರಾಭರಣಗಳ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭದಾಯಕವಾಗಿರುತ್ತೆ. ಮದ್ಯ ಪಾನೀಯ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ದ್ವಿಗುಣ ಲಾಭವೂ ಕೂಡ ಇರುತ್ತೆ. ಆದರೆ ಕರ್ಕಾಟಕ ರಾಶಿಯವರಿಗೆ ಒಂದೇ ಒಂದು ವಿಚಾರ ಅಂದರೆ ಮನಸ್ಸು ಸ್ಥಿರವಾಗಿರಲ್ಲ, ಚಂಚಲತೆ ಹೇಳ್ತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ಏನಾಗತ್ತೆ, ತಾಯಿಯ ಜೊತೆಗೆ ಸಂಬಂಧಗಳಿರುವುದರಿಂದ ಎಲ್ಲ ಒಂದು ಕಡೆ ಆಸ್ತಿ ಹೋಗುತ್ತೆ, ಬೇರೆಯವರಿಗೇನೋ ಒಂದು ಆಸ್ತಿ ಹೋಗ್ಬೋದು, ಬೇರೆ ಯಾರಿಗಾರು ಆಸ್ತಿ ಕೊಡ್ಬೋದು, ಕದ್ದು ಮುಚ್ಚಿ ವ್ಯವಹಾರ ಮಾಡ್ಬೋದು, ಈ ಥರದ ಒಂದಷ್ಟು ಟೆನ್ಷನ್ ಇರುತ್ತೆ. ಈ ಥರದ ಒಂದಷ್ಟು ವ್ಯವಹಾರಗಳು ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ದೇಹ ಪುಷ್ಟಿ ಹೇಳ್ತಕ್ಕಂಥದ್ದು, ಫಲ ಪುಷ್ಪಗಳ ವ್ಯವಹಾರ ಕ್ಷೇತ್ರ, ಕೃಷಿಗಳಲ್ಲಿ ವಿಶೇಷವಾಗಿ ಧನಲಾಭ ಇತ್ಯಾದಿಗಳು ಕೂಡ ಬರ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಕರ್ಕಾಟಕ ರಾಶಿಯವರಿಗೆ, ಕರ್ಕ ಲಗ್ನದವರಿಗೂ ಬಹಳ ಧನಯೋಗ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಮತ್ತೆ ಗುರು ಚಂದ್ರರ ಸಮಾಗಮಗಳು ಉಂಟಾಗತ್ತೆ. ತ್ರಿಕೋಣಾಧಿಪತ್ಯ ಯೋಗ ಇವೆಲ್ಲವೂ ಕೂಡ ಕರ್ಕಾಟಕ ರಾಶಿಯವರಿಗೆ 365, 2.5 ವರ್ಷಗಳ ಕಾಲ ದೀರ್ಘವಾಗಿ ರಾಜಯೋಗ, ನಂದೋ ರಾಜ ಭವಿಷ್ಯತ್ ಹೇಳ್ತಕ್ಕಂಥದ್ದು. ಆನೆ ಹೋಗಿದ್ದೇ ದಾರಿ, ನಡೆದಿದ್ದೇ ಯೋಗ ಹೇಳ್ತಕ್ಕಂಥದ್ದು, ಮುಟ್ಟಿದೆಲ್ಲವೂ ಕೂಡ ಚಿನ್ನ ಕರ್ಕಾಟಕ ರಾಶಿಯವರಿಗೆ. ಅಂತಹ ಒಂದು ದೈವ ಬಲದಿಂದ ಉತ್ತಮ ವ್ಯವಹಾರ ಎಲ್ಲವೂ ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ ನೋಡಿ, ನಾನು ಈ ಥರದ್ದೆಲ್ಲ ನಿಮಗೆ ಹೇಳ್ತೇನೆ, ಕರ್ಕಾಟಕ ರಾಶಿಗೆ ಈ ಥರ ನಿಮಗೆಲ್ಲ ಚೆನ್ನಾಗಿದೆ, ಒಳ್ಳೆಯದಾಗ್ತಾ ಇದೆ, ಒಳ್ಳೆ ಯೋಗ ಇದೆ ಅಂತ ನಿಮ್ಮ ಮನಸ್ಸಲ್ಲಿ ಅನಿಸುತ್ತೆ. ಹೌದು ಗುರುಜಿ, ಇಷ್ಟೆಲ್ಲ ನೀವು ಹೇಳ್ತಾ ಇದ್ದೀರಲ್ಲ, ನಮಗೇನು ಅಂದ್ರೆ ಫಲನೇ ಸಿಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು. ಆದರೆ ಇಲ್ಲಿ ಒಂದು ಸೂಕ್ಷ್ಮವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಕೇಳಿದರೆ, ನಿಮ್ಮ ಮನೆಯ ವಾಸ್ತುದೋಷ ಇದ್ದರೆ ಹೇಗೆ ನಿಮಗೆ ಫಲಪ್ರದವಾಗತ್ತೆ, ಅಥವಾ ನಿಮ್ಮ ಮನೆಯ ದಿಕ್ಕು ದಶೆಗಳು ನಿಮಗೆ ಸಾರಾವಳಿ ಇಲ್ಲಲಾದರೆ ಹೇಗೆ ನಿಮಗೆ ಒಳ್ಳೆಯದಾಗತ್ತೆ. ವಾಸ್ತುವಿನ ದೋಷ ಇದ್ದರೆ ವಾಸ್ತು ಪರಿಹಾರಗಳನ್ನು ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆಯನ್ನು ಮಾಡಿಕೊಳ್ಳಿ. ಯಾಕೆಂದರೆ ಆವಾಗ ನಿಮಗೆ ಗೊತ್ತಾಗತ್ತೆ ಯಾವುದು ಶುಭ ಮತ್ತು ಅಶುಭ ಹೇಳ್ತಕ್ಕಂಥದ್ದು. ನಮ್ಮಲ್ಲಿ ವಾಸ್ತುದೋಷ ಪರಿಹಾರಕ್ಕಾಗಿ ಕೆಲವಷ್ಟು ಮಂತ್ರ ಸಾಧನ, ಯಂತ್ರ ಸಾಧನ, ತಂತ್ರ ಸಾಧನ ಇವೆಲ್ಲವೂ ಕೂಡ ಇರತಕ್ಕಂಥದ್ದು. ವೀಕ್ಷಕರೇ, ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ಜಾತಕಗಳನ್ನು ಹೇಗೆ ಪರಿಶೀಲನೆ ಮಾಡಿಕೊಡು, ಡೇಟ್ ಆಫ್ ಬರ್ತು ಯಾವುದು ಗೊತ್ತಿಲ್ಲ ಆದರೆ ನಿಮ್ಮ ಹೆಸರು ಮತ್ತು ನಿಮ್ಮ ವಯಸ್ಸು ಮತ್ತು ನಿಮ್ಮ ಭಾವಚಿತ್ರಗಳ ಆಧಾರದ ಮೇಲೆ ನಿಮ್ಮ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿಸಲಾಗುತ್ತೆ. ವೀಕ್ಷಕರೇ, ಈ ನಮ್ಮ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.